ತೇಜಸ್ವಿ ಸೂರ್ಯಗೆ ಮುಟ್ ನೋಡ್ಕೊಳ್ಳೋ ಹಾಗೆ ಉತ್ತರ ಕೊಟ್ಟ ಮಾಜಿ ಸಿಬಿಐ ಅಧಿಕಾರಿ. ಇದು ರಾಜಕೀಯ ನಾಯಕರಿಗೆ ಒಂದು ಎಚ್ಚರಿಕೆಯಾಗಿದೆ. ಇಂಗ್ಲಿಷ್ ಭಾಷಣವನ್ನ ಕೆಲವರು ಟೀಕಿಸ್ತಾ ಇರೋದಕ್ಕೆ ಪ್ರತಿಕ್ರಿಯಿಸಿದ್ರು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ರಾಜಕೀಯ ವಾಗ್ವಾದ ಹೆಚ್ಚಾಗಿದೆ. ಇದರಲ್ಲಿ BJP ಸಂಸದ ತೇಜಸ್ವಿ ಸೂರ್ಯ ಮತ್ತು ಮಾಜಿ ಸಿಬಿಐ ನಿರ್ದೇಶಕ ಎಂ. ನಾಗೇಶ್ವರ್ ರಾವ್ ಅವರ ನಡುವಿನ ಟ್ವೀಟ್ ವಿವಾದ ಗಮನ ಸೆಳೀತಾ ಇದೆ. ತೇಜಸ್ವಿ ಸೂರ್ಯ ಪ್ರಧಾನಿ Narendra Modi ಅವರನ್ನು ಬೆಂಬಲಿಸಿ ಟ್ವೀಟ್ ಮಾಡಿದ್ದಕ್ಕೆ ನಾಗೇಶ್ವರ್ ರಾವ್ ಅವರು ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದು, ಸೂರ್ಯ ಅವರಿಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸೊ ಈ ಘಟನೆ ತೇಜಸ್ವಿ ಸೂರ್ಯ ಅವರ ವಾದ ದೌರ್ಬಲ್ಯವನ್ನ ಮತ್ತು ಅವರ ಟ್ವೀಟ್ನ ಹಿಂದಿನ ಉದ್ದೇಶವನ್ನ ಬಯಲು ಮಾಡಿದೆ. ಸೊ ತೇಜಸ್ವಿ ಸೂರ್ಯ ಬೆಂಗಳೂರು ದಕ್ಷಿಣದ ಸಂಸದರಾಗಿ ತಮ್ಮ ಆಕ್ರಮಣಕಾರಿ ಭಾಷಣಗಳಿಂದ ಮತ್ತು ವಿವಾದಾತ್ಮಕ ಹೇಳಿಕೆಗಳಿಂದ ಯಾವಾಗಲೂ ಸುದ್ದಿಯಲ್ಲಿರ್ತಾರೆ. ಆದರೆ ಈ ಬಾರಿ ನಾಗೇಶ್ವರ ರಾವ್ ಅನ್ನೋ ಟ್ವಿಟರ್ ಬಳಕೆದಾರರೊಬ್ಬರು ತೇಜಸ್ವಿ ಅವರ ಹೇಳಿಕೆಗಳನ್ನ ಸತ್ಯಾಂಶಗಳೊಂದಿಗೆ ಪ್ರಶ್ನಿಸಿದ್ದಾರೆ. ತೇಜಸ್ವಿ ಅವರ ಕೆಲವು ಟ್ವೀಟ್ಗಳು ಸತ್ಯಕ್ಕಿಂತ ಭಾವನಾತ್ಮಕ ಆಕರ್ಷಣೆಗೆ ಹೆಚ್ಚು ಒತ್ತು ನೀಡುತ್ತೆ ಅನ್ನೋ ಆರೋಪಕ್ಕೆ ಒಳಗಾಗಿದೆ. ಸೊ ಇದಕ್ಕೆ ಪ್ರತಿಯಾಗಿ ನಾಗೇಶ್ವರ ರಾವ್ ಅವರು ಸಾಕ್ಷ್ಯಾಧಾರಿತ ವಾದಗಳನ್ನು ಮಂಡಿಸಿ ತೇಜಸ್ವಿ ಸೂರ್ಯ ಅವರ ತಪ್ಪು ಮಾಹಿತಿಯನ್ನು ಸರಿಪಡಿಸಿದ್ದಾರೆ. ಇದು ರಾಜಕೀಯ ನಾಯಕರಿಗೆ ಒಂದು ಎಚ್ಚರಿಕೆಯಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸತ್ಯವನ್ನ ಮರೆಮಾಚೋಕೆ ಸಾಧ್ಯ ಇಲ್ಲ ಅನ್ನೋ ಅಂಶ ಈಗ ಹೈಲೈಟ್ ಆಗಿದೆ. ಸೊ ತೇಜಸ್ವಿ ಸೂರ್ಯ ಬೆಂಗಳೂರು ದಕ್ಷಿಣದ BJP ಸಂಸದರು ಜೂನ್ 19ಕ್ಕೆ ಎಕ್ಸ್ನಲ್ಲಿ ಟ್ವೀಟ್ ಮಾಡಿ ಪ್ರಧಾನಿ Narendra Modi ಅವರ ಇಂಗ್ಲಿಷ್ ಭಾಷಣವನ್ನ ಕೆಲವರು ಟೀಕಿಸ್ತಾ ಇರೋದಕ್ಕೆ ಪ್ರತಿಕ್ರಿಯಿಸಿದ್ರು. ತೇಜಸ್ವಿ ಸೂರ್ಯ ಅವರು ತಮ್ಮ ಟ್ವೀಟ್ನಲ್ಲಿ ಮೋದಿ ಅವರ ಇಂಗ್ಲಿಷ್ ಭಾಷಾ ಕೌಶಲ್ಯದ ಕೊರತೆಯನ್ನು ಟೀಕಿಸೋರನ್ನ ಗುರಿಯಾಗಿಸಿಟ್ಕೊಂಡು ಇಂಗ್ಲಿಷ್ ಒಂದು ಕೇವಲ ಭಾಷೆಯಷ್ಟೇ ಅಂತ ಮೋದಿಯವರ ಸ್ವಯಂ ನಿರ್ಮಿತ ಭಾರತದ ಸಂಸ್ಕೃತಿ ಆತ್ಮವಿಶ್ವಾಸವನ್ನ ಪ್ರತಿನಿಧಿಸುವವರು ಅಂತ ವಾದಿಸಿದ್ರು. ಸೊ ಮೋದಿ ಅವರು ಬಡತನದ ಹಿನ್ನೆಲೆಯನ್ನ ಒತ್ತಿ ಹೇಳಿ ಇಂಗ್ಲಿಷ್ ಮಾತನಾಡದವರನ್ನ ತುಚ್ಛೀಕರಿಸೋ ಗುಂಪಿನ ವಿರುದ್ಧ ಧ್ವನಿ ಎತ್ತಿದ್ರು. ಕಳೆದ ಕೆಲ ದಿನಗಳಿಂದ ಇಂಗ್ಲಿಷ್ನಲ್ಲಿ ನಿರರ್ಗಳವಾಗಿ ಮಾತಾಡುವ, ಆದರೆ ತಮ್ಮ ಗುರುತಿನ ಬಗ್ಗೆ ಅಭದ್ರತೆ ಹೊಂದಿರುವ ಕೆಲವು ಭಾರತೀಯರು ಜಾಗತಿಕ ವೇದಿಕೆಯಲ್ಲಿ ಪ್ರಧಾನಿ Narendra Modi ಅವರು ಪಾಲಿಶ್ ಇಂಗ್ಲಿಷ್ ಮಾತನಾಡ್ತಾ ಇರೋದಕ್ಕೆ ಗೇಲಿ ಮಾಡ್ತಿದ್ದಾರೆ. ಅವರ ಈ ಗೇಲಿ ಮೋದಿಯವರ ದೌರ್ಬಲ್ಯವನ್ನ ತೋರಿಸದೆ ಅವರ ಸ್ವತಃ ಆಳವಾದ ಬೇರೂರಿರುವಂತಹ ಗುಲಾಮಗಿರಿಯ ಮನೋಭಾವವನ್ನು ಬಹಿರಂಗಗೊಳಿಸುತ್ತೆ ಅಂತ ದೊಡ್ಡದಾಗಿ ಒಂದು ಲೇಖನವನ್ನೇ ಬರೆದುಕೊಂಡಿದ್ರು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಆದರೆ ಈ ವಾದ ಮೋದಿಯವರ ಆಡಳಿತದ ಮೇಲಿನ ನಿಜವಾದ ಟೀಕೆಗಳನ್ನು ತಿರುಗಿಸೋ ಪ್ರಯತ್ನ ಆಗಿದೆ. ಈ ಟ್ವೀಟ್ನಲ್ಲಿ ಸೂರ್ಯ ಅವರು ಮೋದಿಯವರ ಭಾಷಣ ಶೈಲಿಯನ್ನು ಟೀಕಿಸೋರನ್ನ ಗುಲಾಮಗಿರಿಯ ಮನೋಭಾವ ಹೊಂದಿರುವವರು ಅಂತ ಕರೆದು ರಾಜಕೀಯವಾಗಿ ತಮ್ಮ ನಿಲುವನ್ನು ಬಲಪಡಿಸೋಕೆ ಪ್ರಯತ್ನಿಸಿದ್ದಾರೆ. ಆದರೆ ಈ ಟ್ವೀಟ್ಗೆ ಮಾಜಿ ಸಿಬಿಐ ನಿರ್ದೇಶಕ ಎಂ. ನಾಗೇಶ್ವರ್ ರಾವ್ ವಾಗ್ದಾಳಿ ಮಾಡಿದ್ದಾರೆ. ಮಾಜಿ ಸಿಬಿಐ ನಿರ್ದೇಶಕ ಎಂ. ನಾಗೇಶ್ವರ್ ರಾವ್ ಅವರು ತೇಜಸ್ವಿ ಸೂರ್ಯ ಅವರ ಟ್ವೀಟ್ಗೆ ಮುಟ್ ನೋಡ್ಕೊಳ್ಳೋ ಹಾಗೆ ತಿರುಗೇಟನ್ನ ಕೊಟ್ಟಿದ್ದಾರೆ.
ಸೊ ತೇಜಸ್ವಿ ಸೂರ್ಯ ಅವರ ಟ್ವೀಟ್ಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿರುವಂತಹ ನಾಗೇಶ್ವರ ರಾವ್ ಅವರು ತೇಜಸ್ವಿ ಸೂರ್ಯ ಅವರ ವಾದವನ್ನ ಗ್ರೆಬೆಲ್ಸ್ ಪ್ರಚಾರ ಅಂತ ಕರೆದು, ಮೋದಿಯವರ ಮೇಲಿನ ಟೀಕೆಗಳು ಕೇವಲ ಇಂಗ್ಲಿಷ್ ಭಾಷೆಗೆ ಸಂಬಂಧಿಸಿದಲ್ಲ, ಬದಲಿಗೆ ಅವರ ಅಸಭ್ಯ ವರ್ತನೆ, ಉತ್ಪ್ರೇಕ್ಷಿತ ಚೇಷ್ಟೆ, ಇಂಗ್ಲಿಷ್ನಲ್ಲಿ ಕೃತಕವಾಗಿ ಮಾತಾಡೋ ಪ್ರಯತ್ನಗಳಿಗೆ ಸಂಬಂಧಿಸಿದೆ ಅಂತ ಹೇಳಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ವಿದೇಶಿ ವೇದಿಕೆಗಳಲ್ಲಿ ಹಿಂದಿಯಲ್ಲಿ ಮಾತಾಡಿದಾಗ ಅವರ ಘನತೆಯ ಗುಣಕ್ಕಾಗಿ ಗೌರವಿಸಲ್ಪಟ್ಟಿದ್ರು ಅಂತ ರಾವ್ ಉದಾಹರಣೆ ಕೊಟ್ಟಿದ್ದಾರೆ. ಇನ್ನು ಇದಕ್ಕೆ ವಿರುದ್ಧವಾಗಿ ಮೋದಿಯವರ ವರ್ತನೆ ಟೀಕೆಗೆ ಗುರಿಯಾಗಿದೆ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ತೇಜಸ್ವಿ ಸೂರ್ಯ ಮೋದಿಯವರ ತೀರಾ ಬಡತನದ ಹಿನ್ನೆಲೆಯನ್ನ ಒತ್ತಿ ಹೇಳಿದ್ದಾರೆ. ಆದರೆ ರಾವ್ ಈ ಕಥೆಯನ್ನ ಚಾಯ್ವಾಲಾ ಅನ್ನೋ ಕಲ್ಪನೆಯ ಕತೆ ಅಂತ ತಳ್ಳಿ ಹಾಕಿದ್ದಾರೆ. ಸೊ ಮೋದಿಯವರ ಬಾಲ್ಯದ ಫೋಟೋಗಳು, NCC ಸಮವಸ್ತ್ರ ಮತ್ತು ಯುವ ಮನಸ್ಸಿನಲ್ಲಿ ವಿದೇಶಿ ಪ್ರವಾಸಗಳ ಬಗ್ಗೆ ಅವರೇ ಹೇಳ್ಕೊಂಡಿರುವಂತಹ ಮಾತುಗಳು ತೀರಾ ಬಡತನದ ಕಥೆಯನ್ನ ಸುಳ್ಳಾಕ್ಸತ್ತೆ. ಅಷ್ಟೇ ಅಲ್ಲ, ಮೋದಿಯವರ ಐಷಾರಾಮಿ ಜೀವನ ಶೈಲಿ, ದುಬಾರಿ ಉಡುಪು, ಉನ್ನತ ಗ್ಯಾಜೆಟ್ಗಳು ಮತ್ತು ಕಸ್ಟಮೈಸ್ಡ್ ಬೋಯಿಂಗ್ ಜೆಟ್ಗಳ ಬಳಕೆಯು ಮೋದಿ ಬಡತನದ ಕಥೆಗೆ ವಿರುದ್ಧವಾಗಿದೆ ಅಂತ ರಾವ್ ದಾಖಲೆಗಳ ಸಮೇತ ವಾದಿಸಿದ್ದಾರೆ. ಸೊ ತೇಜಸ್ವಿ ಸೂರ್ಯ ಮೋದಿಯವರ ವಿದೇಶಿ ವೇದಿಕೆಗಳಲ್ಲಿ ಹಿಂದಿ ಮಾತಾಡೋದನ್ನ ಸಂಸ್ಕೃತಿಯ ಆತ್ಮವಿಶ್ವಾಸ ಅಂತ ಕೊಂಡಾಡಿದ್ದಾರೆ. ಆದ್ರೆ ರಾವ್ ಈ ವಾದವನ್ನ ಟೀಕಿಸಿ ಮೋದಿಯವರ ಆಡಳಿತ ವಿದೇಶಿ ಶಕ್ತಿಗಳ ಒಡಂಬಡಿಕೆಗೆ ಸೀಮಿತ ಆಗಿದೆ ಅಂತ ಆರೋಪಿಸಿದ್ದಾರೆ. CIA ಸಂಬಂಧಿತ ASYPLನೊಂದಿಗೆ ಸಂಬಂಧ, ಶಿಕ್ಷಣ ಮತ್ತು ಆಡಳಿತದ ನೀತಿಗಳು ಮತ್ತು ಪೆಹಲ್ಗಾಮ್ ಕಗ್ಗೊಲೆಯಂತಹ ದುರಂತಗಳ ನಂತರ ಅಂತಾರಾಷ್ಟ್ರೀಯ ಬೆಂಬಲದ ಕೊರತೆ, ಹಾಗೆಯೇ ಭಾರತದ ರಾಜತಾಂತ್ರಿಕ ಪ್ರಭಾವ ಕ್ಷೀಣಿಸಿದೆ ಅಂತ ರಾವ್ ಸೂಚಿಸಿದ್ದಾರೆ. ಇಷ್ಟೇ ಅಲ್ಲ, ಆಪರೇಷನ್ ಸಿಂಧೂರದಂತಹ ಕಾರ್ಯಾಚರಣೆಗಳು ಜನರನ್ನ ಮೋಸಗೊಳಿಸೋ ತಂತ್ರ ಅಂತ ಇವರು ಟೀಕಿಸಿದ್ದಾರೆ. ರಾವ್ ಅವರು ಮೋದಿಯವರ ಆಡಳಿತದ ಮೇಲಿನ ಗಂಭೀರ ಆರೋಪಗಳನ್ನ ಪಟ್ಟಿ ಮಾಡಿದ್ದಾರೆ. ಚುನಾವಣಾ ಬಾಂಡ್ ಯೋಜನೆಯಂತಹ ಕಾರ್ಯಕ್ರಮ ಭ್ರಷ್ಟಾಚಾರವನ್ನ ಒಂದು ಕಲೆ ಮತ್ತು ಒಂದು ಸೈನ್ಸ್ ಆಗಿ ಪರಿವರ್ತನೆ ಮಾಡಿದೆ ಅಂತ ಆರೋಪಿಸಿದ್ದಾರೆ. ಸುಪ್ರೀಂ ಕೋರ್ಟ್ನಿಂದ ಈ ಯೋಜನೆಯನ್ನ ರದ್ದುಗೊಳಿಸಿದ್ದು PM CARES ಫಂಡ್ನಂತಹ ಕಾರ್ಯಕ್ರಮ ಭ್ರಷ್ಟಾಚಾರಕ್ಕೆ ದಾರಿ ಮಾಡಿಕೊಟ್ಟಿದೆ ಅಂತ ರಾವ್ ವಾದಿಸಿದ್ದಾರೆ. ಅಷ್ಟೇ ಅಲ್ಲ, RTI ಕಾಯ್ದೆಯನ್ನು ದುರ್ಬಲಗೊಳಿಸಿ ಪಾರದರ್ಶಕತೆಯನ್ನ ಕಡಿಮೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ತೇಜಸ್ವಿ ಸೂರ್ಯ ಮೋದಿಯವರನ್ನ ಹಿಂದುತ್ವದ ಪ್ರತಿನಿಧಿಯಾಗಿ ಚಿತ್ರಿಸಿದ್ದಾರೆ. ಆದರೆ ರಾವ್ ಈ ವಾದವನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಹಿಂದೂಗಳಿಗೆ ಎರಡನೇ ದರ್ಜೆಯ ಪೌರರಂತೆ ವ್ಯವಹರಿಸಲಾಗ್ತಾ ಇದೆ ಮತ್ತು ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿಗಳು ಹೆಚ್ಚಾಗಿದೆ ಅಂತ ಆರೋಪಿಸಿದ್ದಾರೆ. ಸಂವಿಧಾನದ 25, 30ನೇ ವಿಧಿಗಳನ್ನ ತಿದ್ದುಪಡಿ ಮಾಡದೇ ಇರೋದು, ದೇವಾಲಯಗಳನ್ನ ಸರ್ಕಾರದಿಂದ ಮುಕ್ತಗೊಳಿಸದೇ ಇರೋದು, ಭಾರತವನ್ನ ಎರಡನೇ ಅತಿದೊಡ್ಡ ಗೋಮಾಂಸ ರಫ್ತು ದೇಶವನ್ನಾಗಿ ಮಾಡಿರೋದು ಮತ್ತು ಬಹುಪತ್ನಿತ್ವನ ನಿಷೇಧಿಸದೇ ಇರೋದು ಮೋದಿಯವರ ಆಡಳಿತದ ವೈಫಲ್ಯವನ್ನು ತೋರಿಸುತ್ತೆ ಅಂತ ರಾವ್ ವಾದಿಸಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ತೇಜಸ್ವಿ ಸೂರ್ಯ ಅವರೇ, ನಿಮ್ಮ ಟ್ವೀಟ್ ತಪ್ಪು ಉದಾಹರಣೆಗೆ ಮಾಸ್ಟರ್ ಕ್ಲಾಸ್ ನಂತಿದೆ. ಮೋದಿ ಅವರ ವಿರುದ್ಧದ ನೈಜ ಟೀಕೆಗಳನ್ನ ತಪ್ಪಿಸಿ ಸಂಘ ಪರಿವಾರದ ಪ್ರಚಾರದ ಶೈಲಿಯನ್ನ ತೋರಿಸತ್ತೆ. ಇದು ನೈಜ ಟೀಕೆಗಳಿಂದ ಗಮನವನ್ನ ಬೇರೆಡೆಗೆ ಸೆಳೆಯೋ ತಂತ್ರ ಅಂತ ಟೀಕಿಸಿದ್ದಾರೆ.
ಸೊ ಈ ಪ್ರತಿಕ್ರಿಯೆ ಸೂರ್ಯ ಅವರ ಟ್ವೀಟ್ನ ರಾಜಕೀಯ ಉದ್ದೇಶವನ್ನ ಪ್ರಶ್ನಿಸಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗೆ ಕಾರಣ ಆಗಿದೆ. ಇನ್ನು ಎಂ ನಾಗೇಶ್ವರ ರಾವ್ ಅವರು ಒಂದ್ ಕಾಲದಲ್ಲಿ Narendra Modi ಅವರ ಬೆಂಬಲಿಗರಾಗಿದ್ದವರು. 2018ರಲ್ಲಿ ಸಿಬಿಐನ ನಿರ್ದೇಶಕರಾಗಿ ನೇಮಕಗೊಂಡಿದ್ದ ಇವರು ಮೋದಿ ಅವರ ಆಪ್ತರು ಅಂತ ಪರಿಗಣಿತರಾಗಿದ್ರು. ಸೊ ಆದರೆ ಇತ್ತೀಚಿನ ದಿನಗಳಲ್ಲಿ ಇವರು BJP ಹಾಗೂ ಸಂಘ ಪರಿವಾರದಿಂದ ದೂರ ಆಗಿದ್ದಾರೆ. ಇದೀಗ ನಾಗೇಶ್ವರ ರಾವ್ ಅವರು ತೇಜಸ್ವಿ ಸೂರ್ಯ ಅವರ ವಾದವನ್ನ ತೀಕ್ಷ್ಣವಾಗಿ ಎದುರಿಸಿದ್ದಾರೆ. ಇನ್ನು ರಾಜಕೀಯದಲ್ಲಿ ಸತ್ಯ ಜನರ ವಿಶ್ವಾಸವನ್ನ ಗಳಿಸೋ ಮೂಲಾಧಾರ. ಸೊ ತೇಜಸ್ವಿ ಸೂರ್ಯ ಅಂತ ಯುವ ನಾಯಕರು ತಮ್ಮ ಭಾಷಣದಲ್ಲಿ ಅಥವಾ ಭಾವನೆಗಳನ್ನ ಕೆರಳಿಸೋ ಬದಲು ಸತ್ಯಾಧಾರಿತ ಚರ್ಚೆಗಳನ್ನ ಉತ್ತೇಜಿಸಬೇಕಾಗಿದೆ. ನಾಗೇಶ್ವರ ರಾವ್ ಅವರ ಟ್ವೀಟ್ ತೇಜಸ್ವಿ ಅವರಿಗೆ ಒಂದು ಪಾಠ ಆಗಬೇಕು. ಇನ್ನು ಈ ಸುಳ್ಳು ಆರೋಪಗಳಿಂದ ಕ್ಷಣಿಕ ಗಮನ ಸೆಳಿಬಹುದು ಅಷ್ಟೇ, ಆದರೆ ದೀರ್ಘಕಾಲಕ್ಕೆ ಸತ್ಯನೇ ಗೆಲ್ಲತ್ತೆ. ಜನರಿಗೆ ಈ ಸಾಕ್ಷ್ಯಾಧಾರಿತ ಮಾಹಿತಿಯ ಬೇಡಿಕೆ ಹೆಚ್ಚಾಗೋಗಿದೆ ಮತ್ತು ತಪ್ಪು ಮಾಹಿತಿಯನ್ನು ಗುರುತಿಸೋ ಜಾಣತನವೂ ಬೆಳೆದಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.